ಸಮಸ್ತ ಕನ್ನಡಿಗರಿಗೆ ನಮಸ್ಕಾರ ಸ್ನೇಹಿತರೆ. ಕನ್ಸ್ಟ್ರಕ್ಷನಲ್ಲಿ ಒಂದು ಹೊಸ ಮೆಥಡ್ ಬಂದಿದೆ ಅಂತ ಹೇಳ್ಬೋದು. ಇದನ್ನು ಕಾಂಕ್ರೀಟ್ Dome ಮೆಥಡ್ ಅಂತ ಹೇಳ್ತಾರೆ. ಇಲ್ಲಿವರೆಗೆ ನೀವು ಬ್ರಿಕ್ಸಲ್ಲಿ ಮನೆ ಕಟ್ತಾ ಇದ್ರಿ, ಕಾಂಕ್ರೀಟ್ ಕಾಲಮ್ ಸ್ಟ್ರಕ್ಚರನ್ನು ಕಟ್ತಾ ಇದ್ರಿ, ಅವೆಲ್ಲ ಬಿಟ್ಬಿಡಿ. ಈಸಿ, ಕಡಿಮೆ ರೇಟಲ್ಲಿ ಒಂದೊಳ್ಳೆ ಕ್ವಿಕ್ಕಾಗಿ ಮನೆನ ಕಟ್ಬೋದು. 10 ದಿನದಲ್ಲಿ ಕನ್ಸ್ಟ್ರಕ್ಷನ್ ರೆಡಿ ಆಗುತ್ತೆ. ಒಂದು 10 ದಿನ ಕ್ಯೂರಿಂಗ್ ಮಾಡಿಬಿಟ್ರೆ ನಿಮ್ಮ ಮನೆ ರೆಡಿ. ಕಾಮನ್ ಆಗಿ ಏನು ಲೋಡ್ ಬೇರಿಂಗ್ ಸೆಕ್ಷನ್ ಇರುತ್ತೆ, ಆ ರೀತಿ ಬೇಸನ್ನು ರೆಡಿ ಮಾಡಬೇಕು. ಅದ್ರ ಮೇಲ್ಗಡೆ ಬಲೂನ್ ಮಾದರಿಯ ಪ್ಲಾಸ್ಟಿಕ್ನ ಒಂದು ಇನ್ಫ್ಲೇಷನ್ನ ಮಾಡ್ಕೊಬೇಕು. ಅದ್ರ ಮೇಲ್ಗಡೆ ರೀಇನ್ಫೋರ್ಸ್ಮೆಂಟನ್ನು ಕೊಟ್ಬಿಟ್ಟು ಅದ್ರ ಮೇಲ್ಗಡೆ ಕಾಂಕ್ರೀಟ್ ಲೇಯರನ್ನು ಒಂದು ಸ್ಪ್ರೇಯನ್ನು ಮಾಡಿಬಿಟ್ರೆ, 3 ಇಂಚಿನ ಸ್ಪ್ರೇಯನ್ನು ಮಾಡಿಬಿಟ್ರೆ ನಿಮ್ಮ ಡೂಮ್ ಸ್ಟ್ರಕ್ಚರ್ ರೆಡಿ ವೀಕ್ಷಕರೇ. ಏನಿದು ಗಟ್ಟಿ ಇರುತ್ತಾ ಅಂತಂದರೆ ಡೆಫಿನೆಟ್ಲಿ ಗಟ್ಟಿ ಇರುತ್ತೆ. ವೇಟ್ ಎಲ್ಲ ಕಡೆ ಡಿಸ್ಟ್ರಿಬ್ಯೂಷನ್ ಆಗೋದ್ರಿಂದ ಸೂಪರ್ ಆಗಿರುತ್ತೆ ಆ್ಯಂಡ್ ಏರೋಡೈನಮಿಕಲಿ ವರ್ಕ್ ಆಗ್ತಿರೋದ್ರಿಂದ ಯೂಸ್ ಮಾಡ್ಬೋದು. ಇಲ್ಲಿವರೆಗೆ ಇದನ್ನು ಬೇರೆ ಬೇರೆ ಕಂಟ್ರಿಗಳಲ್ಲಿ, 20ಕ್ಕೂ ಹೆಚ್ಚು ಕಂಟ್ರಿಗಳಲ್ಲಿ ರೆಸಾರ್ಟ್ ಮಾಡೋದಕ್ಕೆ, Airbnb ಹೋಟೆಲ್ಗಳನ್ನು ಮಾಡೋದಕ್ಕೆ ಯೂಸ್ ಮಾಡ್ತಾಯಿದ್ರು. ಇವಾಗ ರೆಸಿಡೆನ್ಷಿಯಲಿ ಕೂಡ ಬರ್ತಾ ಇದೆ. ನಿಮ್ದೇನಾದರೂ 30-40, 30-50, 60-40 ಸೈಟ್ಸ್ಗಳಿದ್ರೆ ಡೆಫಿನೆಟ್ಲಿ ನೀವು ಇದನ್ನು ಯೂಸ್ ಮಾಡ್ಬೋದು. ನಿಮ್ಮದೇ ಆದಂಥ ಯೂನಿಕ್ ಆಗಿರೋಂಥ ಮನೇನ ಕಟ್ಕೋಬೋದು ವೀಕ್ಷಕರೇ. ಇದು ರೆಡಿ ಆಗೋದು ಫಾಸ್ಟಾಗಿ ಆಗುತ್ತೆ. ಕಾಸ್ಟ್ ಅಂತ ಬಂದರೆ ಆಲ್ಮೋಸ್ಟ್ 30 to 40% ನಿಮಗೆ ಇಲ್ಲಿ ಉಳಿತಾಯ ಕೂಡ ಆಗುತ್ತೆ ಅಂತ ಹೇಳ್ಬೋದು. ಸೊ ಕ್ವಿಕ್ ಆಗಿರೋ ಮನೆ ಬೇಕು, ಹೊಸ ರೀತಿಯಲ್ಲಿ ಯೂನಿಕ್ ಡಿಸೈನ್ಸ್ ಬೇಕು ಆ್ಯಂಡ್ ಕಾಸ್ಟ್ ಕೂಡ ಕಡಿಮೆ ಆಗಬೇಕು ಅಂದರೆ ಈ ರೀತಿ ಮನೆಗಳನ್ನು ಮಾಡ್ಬೋದು. ಇನ್ನು ಇದನ್ನು ಬಿಟ್ಬಿಟ್ಟು ಇನ್ನು ಇದರ ಒಳಗಡೆ ಇರುವಂಥ ಇಂಟೀರಿಯರು, ಪಾರ್ಟೇಷನ್ಸು, ಫ್ಲೋರಿಂಗು ಪ್ರತಿಯೊಂದು ಕೂಡ ಇನ್ನು ಕಾಮನ್ ಮನೆಗಳಲ್ಲಿರುತ್ತೆ. ಅದೇ ರೀತಿಯಲ್ಲಿ ನೀವು ಇಲ್ಲಿ ಕನ್ಸ್ಟ್ರಕ್ಷನನ್ನು ಮಾಡ್ಬೋದು ವೀಕ್ಷಕರೇ. ಸೊ ಇದೇ ರೀತಿ ಹೊಸ ಹೊಸ ಕನ್ಸ್ಟ್ರಕ್ಷನ್ ನಾಲೆಜ್ ವಿಡಿಯೋಸ್ಗಳು ಬೇಕು ಅಂತಂದರೆ Kannada Kuvara ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ವೀಕ್ಷಕರೇ. ನಮಸ್ಕಾರ.